Second floor second ಫ್ಲೋರಲ್ಲಿ ಬಂದ ತಕ್ಷಣನೇ ಲೈಬ್ರರಿ.
ಲೈಬ್ರರಿ ರೈಟ್ಗೆ ಬನ್ನಿ.
ಓಕೆ, ಯಾವ ಥರದ ಪುಸ್ತಕಗಳನ್ನ ಜಾಸ್ತಿ ಓದ್ತಾರೆ?
ನಮ್ಮ ಮನೆಯವ್ರಿಗೆ ರಾಜಕೀಯದ ಬಗ್ಗೆ ತುಂಬ ಇಷ್ಟ, ಇಂಟ್ರೆಸ್ಟು, ಅದ್ರ ಬಗ್ಗೆ ನೋಡ್ತಾರೆ ಎಲ್ಲ.
ಓಕೆ, ಹೌದು, ಸಾಕಷ್ಟು ಪುಸ್ತಕಗಳಿದೆ. ಹಾಂ ಹಾಂ
ತುಂಬ ಇದೆ, ಎಲ್ಲ ರೀತಿ ಪುಸ್ತಕಗಳಿದ್ದಾವೆ ಇಲ್ಲಿ.
ಸೊ ಫಸ್ಟು ಸೆಕೆಂಡ್ ಫ್ಲೋರ್ಗೆ ಬಂದ ತಕ್ಷಣವೇ ಸಿಗೋದು ಲೈಬ್ರರಿ. ಲೈಬ್ರರಿ ಆದ ತಕ್ಷಣವೇ ಸೊ ಜಿಮ್ ಏರಿಯಾ. ಸೊ ಮನೆ ಎಷ್ಟು ದೊಡ್ಡ ಮನೆ ಇದ್ಮೇಲೆ ಜಿಮ್ ಏರಿಯಾ ಅಂತೂ ಖಂಡಿತ ಇರಲೇಬೇಕು.
ಇರಲೇಬೇಕು. ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ನಾನು ನನ್ನ ಮಕ್ಕಳೇ ತುಂಬ ಸ್ಪೆಂಡ್ ಮಾಡೋದು.
ಓಕೆ
ಸರ್ಗೆ ತುಂಬ ಕಡಿಮೆ ಟ ಸಮಯ ಇರೋದ್ರಿಂದ ಅವರು ಕಡಿಮೆ, ದಿನೊಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಅವರೇನು.
ಓಕೆ ಎಷ್ಟು? ಹ್ಞೂ
ಅವರು ಸಿಂಪಲ್ ಎಕ್ಸರ್ಸೈಸಸ್ ಎಲ್ಲ ರೂಮಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ವಾಕ್ ಏನಾದರೂ ಮಾಡಬೇಕಂದ್ರೆ ಅವರೇನು ತುಂಬ ಯೂಸ್ ಮಾಡಲ್ಲ ಇದನ್ನು. ಟೆರೆಸಲ್ಲಿ ಮಾಡೋದು, ಓಪನ್ ಏರಿಯಾದಲ್ಲಿ ಮಾಡೋದು ತುಂಬ ಇಷ್ಟ ಅವ್ರಿಗೆ.
ಓಕೆ
ಹೊರಗಡೆ ಲಾನ್ ಮೇಲೆ, ಓಪನ್ ಏರಿಯಾದಲ್ಲಿ ಮೇಲೆ ಟೆರೆಸಲ್ಲಿ ಮಾಡೋದು ಅದು ಖುಷಿ ಆಗುತ್ತೆ ಅವ್ರಿಗೆ.
ಓಕೆ ಸೊ ನೆಕ್ಸ್ಟ್ ನಾವು ಎಂಟ್ರಿ ಆಗ್ತಾ ಇದ್ದೀವಿ ಹೋಮ್ ಥಿಯೇಟರ್.
ಹೋಮ್ ಥಿಯೇಟರ್ಗೆ.
ಹೋಮ್ ಥಿಯೇಟರ್ಗೆ.
ಹ್ಞೂ
ಸೊ ಮನೆ ಅಂತ ಇಷ್ಟು ಚಂದದ ಮನೆ ಕಟ್ಟಿದ ಮೇಲೆ ಅಲ್ಲಿ ಒಂದು ಹೋಮ್ ಥಿಯೇಟ್ರ್ ಕೂಡ ಇರಬೇಕು. ಹಾಂ, ನೈಸ್ ಅಂತ ಅನಿಸುತ್ತೆ ಅದು. ಈ ಜಾಗದಲ್ಲಿ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಜಾಸ್ತಿ ನೀವು?
ಹಾಂ, ಯಾವುದಾದ್ರೂ ಸಿನಿಮಾ ನೋಡ್ಬೇಕಂತಂದಾಗ, ಮೂವಿ ನೋಡ್ಬೇಕಂದಾಗ ಇಲ್ಲಿಗೆ ಬರ್ತೀವಿ.
ಓಕೆ
ಸೇಮ್ ಥಿಯೇಟರ್ಗೆ ಹೋಗಿ ಯಾವ ಫೀಲ್ ಇರುತ್ತೋ ಅದೇ ರೀತಿ ಇರುತ್ತೆ. ಎಲ್ಲ ಇಲ್ಲೇ ತರಿಸ್ಕೊಂಡು ಊಟ ಮಾಡಿಕೊಂಡು ನಾವಿಲ್ಲೇ ಕೂತ್ಕೊಂಡು ಟಿ ವಿ ನೋಡೋದು, ಮೂವೀಸ್ ನೋಡೋದು ಎಲ್ಲನೂ.
ಓಕೆ ಓಕೆ ವಿತ್ ಫ್ಯಾಮಿಲಿನೇ ನೋಡ್ತೀರಾ ಯೂಶ್ವಲಿ?
ಹಾಂ, ಹೌದು ಹೌದು ಹೌದು.
ಹಾಂ, ಮಕ್ಕಳಿಗೆ ಯಾವ ಥರ ಮೂವೀಸ್ ಇಷ್ಟ ಆಗುತ್ತೆ, ಸರ್ಗೆ ಯಾವ ಥರ ಮೂವೀಸ್ ಇಷ್ಟ
ಸರ್ಗೆ ಮೇಯ್ನಾಗಿ ಅವರು ಓದ್ ತೊಗೊಂಡಿದ್ದ ದಿನದ್ದು ಅದೆಲ್ಲ ತುಂಬ ಇಷ್ಟ. ಅದನ್ನು ನೋಡ್ತಾ ಇರ್ತಾರೆ, <laughs> ದೊಡ್ಡ ಸ್ಕ್ರೀನಲ್ಲಿ ನೋಡ್ತಿರ್ತಾರೆ.
ಹಾಕ್ಕೊಂಡು? ಓಕೆ, ಅದು ಅದಕ್ಕಿಂತ ಕೆಳಗಡೆ ಒಂದು ಹ್ಯಾಂಗಿಂಗ್ ನೋಡಿದ್ವಿ, ಅದಕ್ಕಿಂತ ಈ ಹ್ಯಾಂಗಿಂಗ್ ಲೈಟ್ ಬಹಳನೇ ದೊಡ್ಡದಿದೆ.
ಹೌದೌದು, ತುಂಬ ದೊಡ್ಡದಿದು.
ಓಕೆ, ಸೊ ಹೆಂಗೆ ಇದು ಪ್ಲ್ಯಾನ್ ಎಲ್ಲಿಂದ ಬಂದಿದ್ದು, ಎಲ್ಲಿಂದ ತರಿಸಿದ್ದು?
ಇದು ದುಬೈಯಿಂದ ತರಿಸಿದ್ದು ನಾವು. ಈ ಮನೆಗೆ ಒಂದು ದೊಡ್ಡ ಶ್ಯಾಂಡ್ಲಿಯರ್ ಬೇಕಂತಂದ್ಬಿಟ್ಟು ಅಲ್ಲಿಂದ ತರಿಸಿ ಹಾಕಿದ್ದಿದ್ದು. ಇದು ನಾವು ಯಾರಾದರೂ ಅಲ್ಲಿ ಓಡಾಡಿದ್ರೆ ಅದಷ್ಟಕ್ಕದೇ ಆನ್ ಆಗುತ್ತೆ, ಆಫ್ ಆಗುತ್ತೆ.
ಓ ಸೂಪರ್.
ಹಾಂ, ಒಳ್ಳೆ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ಮ್ಯೂಸಿಕ್ ಗಾಳಿಗೆ ತುಂಬ ಚೆನ್ನಾಗಿ ಬರ್ತಾಯಿದೆ.
ಹೌದು, ಹಾಂ, ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.